ಉತ್ತರ ಕರ್ನಾಟಕದ ಹೆಮ್ಮೆಯ PUBLIC NETWORK ಸುದ್ದಿ ನಿಮ್ಮ ಮನೆಯ ಬಾಗಿಲವರೆಗೆ. ಪ್ರಶಾಂತ್ ನಾಗ್ನೂರಿ ಇವರ ಸಾರಥ್ಯದಲ್ಲಿ PUBLIC NETWORK TV Karnataka. ಸುದ್ದಿ ಹಾಗೂ ಜಾಹೀರಾತುಗಳಿಗಾಗಿ ಸಂಪರ್ಕಿಸಿ 9611451545 ಮತ್ತು 8618501047. ಪ್ರಧಾನ ಸಂಪಾದಕರು ಪ್ರಶಾಂತ್ ಎಸ್ ನಾಗ್ನೂರಿ.
ಗ್ರಾಮೀಣ ವಿದ್ಯುತ್ ಸಹಕಾರಿ ಸಂಘದ ಚುನಾವಣೆ ನಿಮಿತ್ತ 28/9/2025ರಂದು ನಡೆಯುವ ಚುನಾವಣೆಯ ಅಭ್ಯರ್ಥಿಯಾಗಿ ನಮ್ಮ ತಂದೆಯವರಾದ ಕೆಂಪಣ್ಣ ಸಾತಪ್ಪ ದೇಸಾಯಿ ಉರ್ಫ್ ವಾಸೇದಾರ್ ಇವರು ಅಭ್ಯರ್ಥಿಯಾಗಿ ನಿಂತಿದ್ದಾರೆ. ಇದರಂತೆ ನಮ್ಮ ರಮೇಶನ ಕತ್ತಿಯವರು ಮತ್ತು EPL ಸಾಹೇಬರು ಮಾಡಿದಂಥ ಸ್ವಾಭಿಮಾನಿ ಪೆನಲಿನ 15 ಜನ ಅಭ್ಯರ್ಥಿಗಳು ನಿಂತಂಥ ಎಲ್ಲ ಜನರಿಗೆ ಪ್ರಚಂಡ ಬಹುಮತ ಕೊಟ್ಟು ಆರಿಸಿ ತರಬೇಕಾಗಿ ವಿನಂತಿ. ಅದರಂತೆ ನಮ್ಮ ತಂದೆಯವರಾದ ಚಿಹ್ನೆ TV ಇರುತ್ತದೆ. ಮತ್ತು ಎಲ್ಲ 15 ಜನ ಅಭ್ಯರ್ಥಿಗಳಿಗೆ ನೀವು ಮತ ಕೊಟ್ಟು ಪ್ರಚಂಡ ಬಹುಮತದಿಂದ ಆರಿಸಿ ತಂದು ಅವರಿಗೆ ನಿಮ್ಮ ಸೇವೆ ಮಾಡಲು ಅವಕಾಶ ಮಾಡಿಕೊಡಬೇಕೆಂದು ನಾನು ವಿನಂತಿಸಿಕೊಳ್ಳುತ್ತೇನೆ.
ಪೆನಲ್ ಟು ಪೆನಲ್ ಆಶೀರ್ವಾದ.
ಎಲ್ಲ ಜನರಿಗೆ ಪೆನಲ್ ಟು ಪೆನಲ್ ವೋಟ್ ಹಾಕಿ ಪ್ರಚಂಡ ಬಹುಮತದಿಂದ ಆರಿಸಿ ತರಬೇಕಾಗಿ ವಿನಂತಿ.
ನಮ್ಮ ಹುಕ್ಕೇರಿ ಪೆನಲ.
ಹಾಂ, ನಮ್ಮ ಹುಕ್ಕೇರಿ ಸ್ವಾಭಿಮಾನ ಪೆನಲ್, ನಮ್ಮ ಸ್ವಾಭಿಮಾನ ಪೆನಲ್ದಿಂದ.
ನಮ್ಮ ಹುಕ್ಕೇರಿ ಸ್ವಾಭಿಮಾನ ಪೆನಲದಿಂದ 15 ಜನ ಅಭ್ಯರ್ಥಿಗಳು ಇದ್ದಾರೆ. ಅವ್ರನ್ನ ಎಲ್ಲರನ್ನೂ ತಾವು ಪ್ರಚಂಡ ಬಹುಮತದಿಂದ ಆರಿಸಿ ತರಬೇಕಾಗಿ ವಿನಂತಿ.